ನಾವು ಚೆನ್ನೈ ಪುನಃ ಎಲ್ಲ ಟೋಟಲ್ ಎಲ್ಲ ಅಡ್ಡಾಡ್ತೀವಿ ಆಲ್ ಇಂಡಿಯಾ. ಅಲ್ಲಿ ಕೆಲವೊಂದು ತಂದಲ್ಲಿ ನಮ್ಮ ಚಿಕ್ಕ ಗಾಡಿ ಅಣ್ಣ ಪರಿಚಯ ಇರ್ತಾರೆ, ಅವ್ರನ್ನ ಕೇಳ್ತೇವೆ ನಾವು, ಅಣ್ಣ ನಮ್ಮ ಗಾಡಿ ಇಲ್ಲೇ ಇದೆ ಅಂದರೆ ಅವ್ರು ನಮ್ಮ ಕಡೆ ಸೈಡ್ ಬಂದರೆ ನಾವು ಯಾವ ಗಾಡಿ ಜಾಸ್ತಿ ಹೋಗಿರ್ತೋ ಆ ಬಾಡಿಗೆನ ಅವರು ಟ್ರಾನ್ಸ್ಪೋರ್ಟ್ದವ್ರು ಕಡಿಮೆ ಹೇಳಿ ಅಷ್ಟೇ ಹೇಳಿ.
ಶಿವು ಬಾಯ್ welcome ಬಾಯ್. ಹಾಗೆ ಬರ್ಮಾ ಬಾಯ್ ಇದ್ದಾರೆ, welcome bye.
ಇವಾಗ ನಾವು ಮುಂಚೆ ಇವರು ಕ್ಲೀನರ್ ಇದ್ದರು, ಇವಾಗ ನಮ್ಮ ನಮ್ಮ ಹತ್ರ ಗಾಡಿ ಕಲ್ತ್ಬಿಟ್ಟು ಇವರು ಡ್ರೈವಿಂಗ್ ಮಾಡ್ತಾರೆ.
ಹ್ಞೂ ಹ್ಞೂ
ನಾವು ಡ್ರೈವಿಂಗ್ ಮಾಡೋಕತ್ತೀಗ ಹನ್ನೆರಡು ವರ್ಷ ಆಯಿತು. ಇವಾಗ ನಾನು ಈ ಗಾಡಿ ತೊಗೊಂಡ್ಬಿಟ್ಟು ಒಂದು ವರ್ಷ ಆಯಿತು, ಸ್ವಂತ ಗಾಡಿ ನಂದು.
ಹ್ಞೂ ಇದಕ್ಕಿಂತ ಮೊದಲು ಬೇರೆ ಗಾಡಿ ಮೇಲೆ ಇದ್ದೀರಾ?
ಹಾಂ, ಬೇರೆ ಗಾಡಿ ಟ್ರಾನ್ಸ್ಪೋರ್ಟೆಲ್ಲ ಗಾಡಿ ಓಡಿಸ್ತಿದ್ವಿ ನಾವು.
ಹಾಂ, ಅಂದರೆ ಅದು ಚೆನ್ನಾಗಿಲ್ವಾ?
ಇಲ್ಲ, ಚೆನ್ನಾಗಿತ್ತು, ಆದರೆ ಬೇರೆ ಜಾಬ್ ಮಾಡೋಕ್ಕಿಂತ ನಮ್ಮ ಸ್ವಂತ ಇದು ಮಾಡಿದರೆ ಒಳ್ಳೇದಂತ ನಾವು ಸ್ವಂತಾಗಿ ಮಾಡಿದ್ದು.
ಹಾಂ ಹಾಂ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
ಎಲ್ಲ ಟ್ರಾನ್ಸ್ಪೋರ್ಟೆಲ್ಲ ಗೊತ್ತಂತ ಅದಕ್ಕೆ ನಾವೇ ಮಾಡ್ತಾಯಿರೋದು ಈಗ. ಡ್ರೈವಿಂಗ್ ಫೀಲ್ಡಿಗೆ ಬಂದು ನಾನು ಹನ್ನೆರಡು ವರ್ಷ ಆಯಿತು.
ಹನ್ನೆರಡು ವರ್ಷ.
ಹಾಂ,
ಅಂದರೆ ಬಂದಾಗಿಂದ ಈ ಚಿಕ್ಕ ಗಾಡಿನ ಓಡಿಸ್ತಿದ್ದೀರಾ?
ಚಿಕ್ಕ ಗಾಡಿ ದೊಡ್ಡ ಗಾಡಿ ನಾವೆಲ್ಲ ಥರ ಗಾಡಿ ಎಲ್ಲ ಓಡಿಸ್ತೀವಿ.
ಹಾಂ, ಅಂದರೆ ಯಾವ್ಯಾವ ಥರ ಗಾಡಿ ಓಡಿಸಿದ್ದೀರಾ?
ನಾವು ಫೋರ್ಟೀನ್ ವೀಲರು, ಆಮೇಲೆ ಟೆನ್ ವೀಲು, ಆಮೇಲೆ ಲೆವೆನ್ ವೀಲು, ಚಿಕ್ಕ ಗಾಡಿ ಎಲ್ಲ ಟೋಟಲ್ ಇಲ್ಲ.
ಹ್ಞೂ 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 ಅಂದರೆ ಅಂದರೆ ನಿಮ್ಗೆ ಎಷ್ಟು ಗಾಡಿ ಓಡಿಸಿದ್ರಲ್ಲಿ ಯಾವ್ದು ಚೆನ್ನಾಗಿ ಅನಿಸ್ತು?
ಹಾಂ, ಎಲ್ಲ ಓಡಿಸಿದ್ವಿ. ಅದೇ ಈ ಥರ ಅಂತ ಏನಿಲ್ಲ, ನಮಗೆ ಈ ಗಾಡಿ ಕಂಫರ್ಟೇಬಲ್ ಆಯಿತು.
ಹ್ಞೂ
ಅಂದರೆ ಬಾಡಿಗೆನೂ ಚೆನ್ನಾಗಿರುತ್ತೆ ಈ ಗಾಡಿಗೆ ಅಂತ ಈ ಗಾಡಿ ತಂದಿದ್ದು ನಾನು.
ಹಾಂ, ಏನಕ್ಕೆ ಐಷರ್ನೆಲ್ಲ ಲೈಕ್ ಮಾಡಿದ್ದೀರಾ?
ಐಸರ್ ಲೈಕ್ ಮಾಡಿದ್ದಂದರೆ ನಾನು ಜಾಸ್ತಿ ಐಸರನ್ನೇ ಹೊಡೆದು ಓಡಿಸಿದ್ದು ಐಸರ್ ಕಂಪ್ನಿಯಿಂದ.
ಹಾಂ
ಯಾಕಂದರೆ ಇದು ಡ್ರೈವರ್ಗೆ ಮೈಲೇಜ್ ಕೊಡುತ್ತೆ.
ಹಾಂ
ಈಗ ಕೆಲವೊಂದು ಮಾಲಕರ ಹತ್ರ ಐಸರ್ ಇರ್ತದೆ, ಟಾಟಾ ಇರುತ್ತೆ, ಐಸರ್ ಇರುತ್ತೆ, ಲೈಲ್ಯಾಂಡ್ ಇರುತ್ತೆ.
ಹಾಂ
ಕೆಲವೊಂದು ಕಂಪ್ನಿ ಅವ್ರವ್ರ ಇಷ್ಟ ಕಂಪ್ನಿ ಇರುತ್ತೆ.
ಹಾಂ
ಯಾಕಂದರೆ ಇದು ಐಸರಲ್ಲಿ ಮೈಲೇಜ್ ಸ್ವಲ್ಪ ಜಾಸ್ತಿ ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ
ಐ ಐಸರ್ದೇನು ಪ್ರಾಬ್ಲಮ್ ಇಲ್ಲ, ಅದು ಚೆನ್ನಾಗಿ ಬಂದಿದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ಆಮೇಲೆ ಬಿ ಎಸ್ ಸಿಕ್ಸಲ್ಲಿ ಚೆನ್ನಾಗಿದೆ ಐಸರು, ಮೈಲೇಜ್ ಚೆನ್ನಾಗಿದೆ. ಆಮೇಲೆ ಡ್ರೈ ಡ್ರೈವರ್ಗೆ ಕುಂಡ್ರಕ್ಕೆ, ಆಮೇಲೆ ಕಂಬ ಎಲ್ಲ ಕಂಪ್ಲೀಟ್ ಕಂಪ್ಲೀಟ್ ಬಂದಿದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಆದರೆ ಕ್ಯಾಬಿನ್ ಚಿಕ್ಕದಾಗಿದೆಯಲ್ಲ?
ಇದು ಇದರಲ್ಲಿ ಕ್ಯಾಬಿನ್ ಚಿಕ್ಕದಂದರೆ ಇದು ಎಲ್ ಸಿ ವಿ ಗಾಡಿ ಇದು, ಅಂದರೆ ಸಿಂಗಲ್ ಟೋಲ್ ಬರುತ್ತೆ ಇದು.
ಹಾಂ ಹಾಂ
ಇದರಲ್ಲಿ ಇನ್ನೊಂದು ಬರುತ್ತೆ ಗಾಡಿ, ಅದು ಡಬಲ್ ಟೋಲ್ ಬರುತ್ತೆ, ಅದಕ್ಕೂ ಡಬಲ್ ಕ್ಯಾಬಿನ್ ಬರುತ್ತೆ ಅದು.
ಹಾಂ ಹಾಂ ಇದು ಎಲ್ ಸಿ ವಿನಾ?
ಹಾಂ, ಇದು L C V light commercial vehicle.
ಅಂದರೆ light commercial vehicle.
ಆಮೇಲೆ ಸೆವೆನ್ ಪಾಯಿಂಟ್ ಫೈವ್ ಟನ್ ಬರುತ್ತೆ ಇದರಲ್ಲಿ. ಅದು ದೊಡ್ಡ ವೇ ಹಾಂ ಹಾಂ ಅದು ಇನ್ನೊಂದು ಬರುತ್ತೆ, ಅದು ಎಲ್ಲ ಹತ್ತು ಟನ್ ಪಾಸಿಂಗ್ ಎಲ್ಲ ಬರುತ್ತೆ ಅದು.
ಹ್ಞೂ ಅಂದರೆ ಪಾಸಿಂಗ್ ಪೇಲೋಡ್ ಕೆಪಾಸಿಟಿ. ಹಾಂ ಹ್ಞೂ ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇರುತ್ತೆ?
ಅದಕ್ಕೆ ಇದಕ್ಕೆ ಡಿಫ್ರೆನ್ಸು ಎವರೇಜ್ ಡಿಫ್ರೆನ್ಸ್ ಬರುತ್ತೆ, ಟನ್ನೇಜ್ ಡಿಫ್ರೆನ್ಸ್ ಬರುತ್ತೆ, ಆಮೇಲೆ ಟೋಲ್ ಎಲ್ಲ ಡಿಫ್ರೆನ್ಸ್ ಬರುತ್ತೆ.
ಹಾಂ ಹ್ಞೂ ಹ್ಞೂ ಅದಕ್ಕೆ ಇದಕ್ಕೆ ಭಾರಿ ವೇರಿಯೇಷನ್ ಆಗುತ್ತಾ?
ಹ್ಞೂ ಹಾಂ, ಅದು ಟ್ರಕ್ ಟೋಲ್ ಕಟ್ ಕಟ್ಟೆ ಅಂದರೆ ಇದು ನೂರು ರೂಪಾಯಿ ಟೋಲ್ ಇದ್ದರೆ ಅದು ನೂರ ಎಂಬತ್ತು ಇನ್ನೂರು ರೂಪಾಯಿ ಟೋಲ್ ಬರುತ್ತೆ ಅದು.
ಹಾಂ ಹ್ಞೂ ಅಷ್ಟು ವೇರಿಯೇಷನ್ ಆಗುತ್ತೆ.
ಹಾಂ ಹಾಂ ಆಮೇಲೆ ಮೈಲೇಜಲ್ಲೂ ಇದು ಏಳು ಎಂಟು ಎವರೇಜ್ ಕೊಟ್ಟರೆ ಅದು ಮೈಲೇಜಲ್ಲಿ ಸ್ವಲ್ಪ ಕಡಿಮೆ ಇದೆ, ಅದು ಟನ್ನೇಜ್ ಜಾಸ್ತಿ ಇರುತ್ತಲ್ಲ, ಹೀಗಾಗಿ ಅದು ಇದಕ್ಕಿಂತನೂ ಎರಡೂವರೆ ಟನ್ ಜಾಸ್ತಿ ಇರುತ್ತೆ ಅದು.
ಹಾಂ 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 ಅಂದರೆ ಎಷ್ಟು ಟನ್ ಜಾಸ್ತಿ ಇರುತ್ತೆ? ಹ್ಞೂ ಅದಕ್ಕೆ ಜಾಸ್ತಿ ಟೋಲ್ ಕಟ್ ಆಗುತ್ತೆ.
ಹ್ಞೂ ಹಾಂ, ಟೋಲ್ ಜಾಸ್ತಿ ಕಟ್ಟಾಗುತ್ತೆ, ಆಮೇಲೆ ಮೈಲೇಜು ಕಡಿಮೆ ಬರುತ್ತೆ, ಅಂದರೆ ಟನ್ನೇಜ್ ಜಾಸ್ತಿ ಇರುತ್ತಲ್ಲ, ಪಿಕಪ್ ಕಡಿಮೆ ತೊಗೊಳುತ್ತೆ ಹೀಗೆ.
ಹಾಂ, ಎವರೇಜ್ ಕಡಿಮೆ. ಹಾಂ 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 ಅದಕ್ಕೆ ಇದಕ್ಕೆ ಶೋರೂಮ್ ಪ್ರೈಸ್ ಜಾಸ್ತಿ ಇರುತ್ತಾ?
ಹಾಂ, ಶೋರೂಮ್ ಪ್ರೈಸ್ ಇದಕ್ಕಿಂತನೂ ಅದಕ್ಕೆ ಒಂದು ನಾಲ್ಕು ಲಕ್ಷ ಜಾಸ್ತಿ ಇರುತ್ತೆ.
ಹಾಂ, ಆದರೆ ಇವಾಗಿನ ಬಜಾರ್ಗೆ ಯಾವ ಗಾಡಿ ಚೆನ್ನಾಗೈತೆ?
ಹ್ಞೂ ಇವಾಗಿನ ಬಜಾರಿಗೆ ನಮ್ಗೆ ನೋಡಿದರೆ ಐಸರ್ ಬೆಸ್ಟ್ ಅಂತ, ಬೆಟರ್ ಐಸ್. ಕೆಲವೊಂದು ಕೆಲವೊಂದು ಸ್ಟೇಟಲ್ಲಿ ಕೆಲವೊಂದು ಗಾಡಿ ಇದೆನಾ, ಹೆಂಗಂದರೆ ಇದು ನಾವು ಈ ಕಡೆ ಮಂಗಳೂರೆಲ್ಲ ಬಂದರೆ ಹತ್ತು ಟನ್ ಗಾಡಿ ಕೇಳ್ತಾರೆ.
ಹಾಂ ಹಾಂ
ಆಮೇಲೆ ನಾವು ಚೆನ್ನೈ ಪುನಃ ಎಲ್ಲ ಟೋಟಲ್ ಎಲ್ಲ ಅಡ್ಡಾಡ್ತೀವಿ ಆಲ್ ಇಂಡಿಯಾ. ಅಲ್ಲಿ ಕೆಲವೊಂದು ತಂದಲ್ಲಿ ನಮ್ಮ ಚಿಕ್ಕ ಗಾಡಿನೇ ಸೆವೆನ್ ಫ ಟನ್ದೇ ಕೇಳೋದು.
ಹ್ಞೂ
ಈಗ ಒಂದೊಂದಲ್ಲಿ ಓವರ್ಲೋಡ್ ಇರುತ್ತೆ, ಓವರ್ಲೋಡೆಲ್ಲ ನಾವು ತುಂಬಲ್ಲ.
ಹ್ಞೂ ಹಾಂ
ಯಾಕಂದರೆ ಈಗ ಆರ್ ಟಿ ಒ ಎಲ್ಲ ಗೌರ್ಮೆಂಟ್ ರೂಲ್ಸ್ ಇರುತ್ತಲ್ಲ, ಈಗ ನಾವೇ ಡ್ರೈವರ್ಗಳನ್ನ ಓವರ್ಲೋಡ್ ತುಂಬಿ ಚಿಕ್ಕ ಗಾಡಿ ಓವರ್ಲೋಡ್ ತುಂಬಿದರೆ ನಮಗೂ ಲಾಸ, ಆಮೇಲೆ ಗಾಡಿಗೂ ತೊಂದರೆ ಆಗುತ್ತೆ, ಓನರ್ಗೂ ತೊಂದರೆ ಆಗುತ್ತೆ.
ಹ್ಞೂ ಹಾಂ ಹಾಂ
ನಮ್ಗೆ ಗಾಡಿ ಎಷ್ಟು ಕೆಪಾಸಿಟಿ ಇರುತ್ತೋ ಅಷ್ಟು ನಡೆಸ್ಬೇಕಣ್ಣ.
ಹ್ಞೂ ಒಂದು ಟನ್ ಓವರ್ಲೋಡ್ ಬಂದರೆ ಹೋಗ್ಲಿಕ್ಕಿಲ್ವಾ?
ಅಂದರೆ ಓನ್ ಅಂದರೆ ಡ್ರೈವರ್ ಕಮ್ ಓನರ್ ಇದ್ದರೆ ಐನೂರು ಕೆ ಜಿ ಗೌರ್ಮೆಂಟಿಂದ ರಿಲೀಫ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ, ಸೂಟ್ ಕೊಡ್ತಾರೆ.
ಹ್ಞೂ ಹಾಂ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ, ಓಡಿಸ್ಬೋದು ನಾವು.
ಹಾಂ, ಸೂಟ್ ಇದೆ. ಹಾಂ ಹಾಂ
ಅದ್ರ ಮೇಲೆ ಹಾಕೋಂಗಿಲ್ಲ.
ಹಾಂ
ಅದ್ರ ಮೇಲೆ ಹಾಕಿದರೆ ಗಾಡಿಗೂ ಪ್ರಾಬ್ಲಮ್ ಆಗುತ್ತೆ.
ಹಾಂ
ಈಗ ನಾವು ಏಳು ಟನ್ ಹಾಕಿ ಎವರೇಜ್ ಆರು ಏಳು ಕೊಟ್ಟರೆ ಅಲ್ಲಿ ಎವರೇಜ್ ಕಡಿಮೆ ಬರುತ್ತೆ, ಆಮೇಲೆ ಗಾಡಿಗೆ ಪ್ರಾಬ್ಲಮ್ ಆಗುತ್ತೆ ಅಲ್ಲ.
ಹಾಂ ಹ್ಞೂ
ಅದಕ್ಕೆ
ಹ್ಞೂ ಅಂದರೆ ಇದಕ್ಕೆ ಮೇಂಟೆನೆನ್ಸ್ ಅಂತ ಬಂದರೆ ಏನು ಬರುತ್ತೆ?
ಮೇಂಟೆನೆನ್ಸ್ ಬಂದುಬಿಟ್ಟು ಏನಿಲ್ಲ ಅಣ್ಣ. ಮೇಂಟೆನೆನ್ಸ್ ನಾವು ಯಾವ ಥರ ಅಂದರೆ ಇದಕ್ಕೆಲ್ಲ ಜಿ ಡಿಸ್ ಡಿಸ್ಪ್ಲೇ ಬರುತ್ತೆ.
ಹ್ಞೂ ಅಂದರೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಾ? ಆಯಿತು, ಕಲರ್ ಚೇಂಜ್ ಆಗ್ತಾ ಇರತ್ತಾ? ಗ್ರೀನ್, ಬ್ಲೂ.
ಹಾಂ, ಇದರಲ್ಲಿ ಕಲರ್ ಚೇಂಜ್ ಆಗಿ ಬರುತ್ತೆ ಇದು.
ಹಾಂ ಹಾಂ ಹಾಂ
ಹಾಂ, ಇದು ಇದರಲ್ಲಿ ಎಲ್ಲ ಡಿಸ್ಪ್ಲೇ ಬರುತ್ತೆ ಅಣ್ಣ. ಈಗ ಗಾಡಿಯಲ್ಲಿ ಏನಾದರೂ ಮೇಂಟೆನೆನ್ಸ್ ಬಂದರೆ, ಗಾಡಿ ಒಳಗಡೆ ಏನಾದರೂ ಮೆಕ್ಯಾನಿಕ್ ಆಯ್ತು, ಆಮೇಲೆ ಆಯಿಲ್ ಕಡಿಮೆ ಇದ್ದರೆ, ಯಾವುದಾದ್ರೂ ಏನಾದರೂ ಮೇಂಟೆನೆನ್ಸ್ ಬಂದರೆ ಅಲ್ಲಿ ನಮಗೆ ಗೊತ್ತಾಗುತ್ತೆ, ಸಿಗ್ನಲ್ ಮುಖಾಂತರ ಮುಖಾಂತರ ಗೊತ್ತಾಗುತ್ತೆ.
ಹಾಂ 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 ಹಾಂ
ನಾವು ಹೋಗಿ ಶೋರೂಮ್ಗೆ ಭೇಟಿ ಆದರೆ ಅವರು ಲ್ಯಾಪ್ಟಾಪ್ ಎಲ್ಲ ಹಚ್ಚಿ ಈಗೆಲ್ಲ ಅದನ್ನು ಸರಿಪಡಿಸ್ತಾರೆ ಅದನ್ನು.
ಹ್ಞೂ
ಯಾಕೆಂದರೆ ಇದು ಸೆನ್ಸಾರ್ ಗಾಡಿ ಜಾಸ್ತಿ.
ಹ್ಞೂ
ಇದನ್ನು ನಾವಾಗಿ ಖುದ್ದಾಗಿ ಈಗ ಕೆಲ ಕೆಲವೊಂದು ಓಲ್ಡೆಲ್ಲ ಗಾಡಿ ಇರುತ್ತೆ, ಆ ಓಲ್ಡ್ ಗಾಡಿಗೆ ಹತ್ರ ಮೆಕ್ಯಾನಿಕ್ ಹತ್ರ ಇದನ್ನ ತೊಗೊಂಡು ಹೋಗಂಗಿಲ್ಲ.
ಹ್ಞೂ
ಮುಂಚೆ ಶೋರೂಮ್ಗೆ ಭೇಟಿ ಕೊಟ್ಟು ಶೋರೂಮಿಂದ ಲ್ಯಾಪ್ಟಾಪ್ ಆನ್ ಮಾಡಿ ಅದನ್ನೆಲ್ಲ ತೆಗೆದುಬಿಟ್ಟು ನಾವು ಹೋಗ್ಬೇಕಣ್ಣ.
ಹಾಂ, ಅಂದರೆ ಓಲ್ಡ್ ಗಾಡಿ ಚೆನ್ನಾಗಿತ್ತಾ, ಅಂದರೆ ಇವಾಗಿನ ಚೆನ್ನಾಗಿತ್ತಾ?
ಇವಾಗ ಓಲ್ಡ್ ಗಾಡಿ ಎಲ್ಲ ಒಂದು ಹದಿನೈದು ವರ್ಷದ ಗಾಡಿ ಎಲ್ಲ ಈಗ ಲೈನಲ್ಲಿ ಬರಲ್ಲ ಅಣ್ಣ.
ಹಾಂ
ಅಂದರೆ ಇದು ಆಲ್ ಇಂಡಿಯಾ ಪರ್ಮಿಟ್ ಗಾಡಿ ಬರುತ್ತೆ, ಅವೆಲ್ಲ ಆಲ್ ಇಂಡಿಯಾ ಪರ್ಮಿಟ್ ಕೊಡಲ್ಲ ಈಗ.
ಹಾಂ, ಅದು ಕೊಡಲ್ವಾ?
ಹಾಂ, ಇಲ್ಲ ಕೊಡಲ್ಲ.
ಹಾಂ
ಅದಕ್ಕಾಗಿ ಅವಾಗ ಗಾಡಿ ಎಲ್ಲ ಕಡಿಮೆ ಮಾಡಿದ್ದಾರೆ ಈಗ.
ಹಾಂ ಹಾಂ, ಅದಕ್ಕೆ ಸ್ಟೇಟ್ ಪರ್ಮಿಟ್ ಮಾತ್ರ ಕೊಡ್ತಾರೆ.
ಹಾಂ, ಸ್ಟೇಟ್ ಪರ್ಮಿಟ್ ಅಷ್ಟೇ.
ಹಾಂ
ಆಮೇಲೆ ಸ್ಟೇಟ್ ಪರ್ಮಿಟ್ ಬಗ್ಗೆ ಇದು ಇದಕ್ಕೂ ಬಾಡಿಗೆ ಅಷ್ಟೇ ಬರುತ್ತೆ, ಅದಕ್ಕೂ ಬಾಡಿಗೆ ಅಷ್ಟೇ ಬರುತ್ತೆ.
ಹಾಂ
ಬಾಡಿಗೆಗೇನು ಕಂಪೇರ್ ಬರಲಿಲ್ಲ, ಬಾಡಿಗೆ ಎಲ್ಲ ಅದೇ ಸೇಮ್.
ಹಾಂ ಮತ್ತು ಹಾಂ, ಮತ್ತು ಬೇರೆ ಹೇಳ್ತಾರಲ್ಲ, ಈ ಎಲ್ ಸಿ ಬಿ ವೆಹಿಕಲಿಗೆ ಲಾಂಗ್ ಎಲ್ಲ ಹೋಗಿದ್ರೆ ಬಾಡಿಗೆ ಮಿಕ್ಕಲ್ಲ ಅಂತ.
ಇಲ್ಲ, ಸಿಗತ್ತೆ. ಲಾಂಗ್ ಎಲ್ಲ ಹೋಗಿದ್ರೆ ಅಂತ ಇಲ್ಲ.
ಹ್ಞೂ
ಎಲ್ ಸಿ ವೆಹಿಕಲ್ಲು ಲಾಂಗ್ ಅಂದರೆ ನಾವು ಈಗ ರೆಗ್ಯುಲರಾಗಿ ಚೆನ್ನೈ, ಆಮೇಲೆ ಪೂನಾ, ಗೋವಾ, ಮಂಗಳೂರು, ಈ ಕಡೆ ಪಾಂಡಿಚೇರಿ ಎಲ್ಲ ಸುತ್ತಾಡಿ ಬರ್ತೀವಿ.
ಹ್ಞೂ ಹಾಂ
ಏನು ಪ್ರಾಬ್ಲಮ್ ಇಲ್ಲ, ಬಾಡಿಗೆ ಇದ್ದಾವೆ, ಮಾಡ್ಕೋಬೇಕಷ್ಟೆ.
ಹಾಂ
ನಾವು ಯಾವ ಥರ ದುಡಿತೀವೋ ಆ ಥರ ನಮಗೆ ಸಂಬಳ ಸಿಗುತ್ತೆ.
ಹಾಂ ಹಾಂ, ಅಂದರೆ ಯಾವ ಥರ ಮಾಡ್ಕೊಳ್ಬೇಕು ಬಾಡಿಗೆ?
ಹ್ಞೂ ಬಾಡಿಗೆ ನಾವೀಗ ಅವ್ರು ಬಾಡಿಗೆ ಹೇಳಿರ್ತಾರೆ, ನಮಗೆ ಕಂಫರ್ಟಬಲ್ ಆದರೆ ಹೋಗ್ಬೋದು, ಇಲ್ಲ ಅಂದರೆ ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಅದಕ್ಕೇನು ಫೋರ್ಸಬಲ್ ಇಲ್ಲ. ಹ್ಞೂ ಯಾರು ಕಡಿಮೆ ಆಗ್ತಾರೆ ಅವ್ರು ಹೋಗ್ಬಾರ್ದು. ನಾನು ಹೇಳೋದು ಉದ್ದೇಶ ಏನಂದರೆ ಗಾಡಿ ಬಾಡಿಗೆ ಕಡಿಮೆ ಮಾಡಿ ಹೋಗ್ಬಾರ್ದು ಅಷ್ಟೇ.
ಹ್ಞೂ
ಯಾಕಂದರೆ ಇವಾಗ ನಾವು ಒಂದು ಬಾಡಿಗೆ ಕಡಿಮೆ ಮಾಡಿ ಹೋದರೆ <coughs> ಮುಂಚೆ ಯಾವ ಗಾಡಿ ಜಾಸ್ತಿ ಹೋಗಿರ್ತೋ ಆ ಬಾಡಿಗೆನ ಅವರು ಆ ಟ್ರಾನ್ಸ್ಪೋರ್ಟ್ದವ್ರು ಕಡಿಮೆ ಹೇಳಿ ಅಷ್ಟೇ ಹೇಳಿ ನಾವೊಂದು ಕೇಳ್ಬೋದು ಅವ್ರನ್ನ, ಒಂದು ಇಲ್ಲ ಸರ್ ಮತ್ತೊಂದು ಎರಡು ಸಾವಿರ ಜಾಸ್ತಿ ಮಾಡಿ ಅಂತ.
ಹ್ಞೂ ಹಾಂ,
ಯಾಕಂದರೆ ಕೆಲವು ಈಗೆಲ್ಲ ರೋಡೆಲ್ಲ ಕೆಲಸ ಚಾಲೂ ಇದೆ, ಅಲ್ಲಿ ಎವರೇಜ್ ಬರೋಲ್ಲ ಗಾಡಿಗೆ, ಅಲ್ಲಿ ಟೈಮ್ ಹೋಗುತ್ತೆ, ಟ್ರಾಫಿಕಲ್ಲಿ ಗೇರ್ ಚೇಂಜ್ ಮಾಡಬೇಕು ಎಲ್ಲನ, ಅಲ್ಲಿ ಪ್ರಾಬ್ಲಮ್ ಆಗುತ್ತಲ್ಲ.
ಕಿಲೋಮೀಟ್ರಿಗೆ ಎಷ್ಟಂತ ಫಿಕ್ಸ್ ಮಾಡಿದ್ದೀರಾ ಬಾಡಿಗೆ?
ಇದಕ್ಕೆ ಕಿಲೋಮೀಟ್ರ್ ಇರಲ್ಲ ಅಣ್ಣ, ಇದು ಫಿಕ್ಸ್ ಬಾಡಿಗೆ ಅಂತ ಇರುತ್ತೆ.
ಹಾಂ ಹಾಂ
ಫಿಕ್ಸ್ ಬಾಡಿಗೆ. ಈಗ ನಾನು ಪೂನಾದಿಂದ ನಿನ್ನೆ ಬಂದಿದ್ದೆ, ಮ ಕುಮಟಾಗೆ ಕುಂದಾಪುರ ಖಾಲಿ ಮಾಡಿದೆ ನಾನು.
ಹ್ಞೂ ಹಾಂ ಹಾಂ
ಮೂವತ್ತೈದು ಸಾವಿರ ಬಾಡಿಗೆ ಇತ್ತು ನಂದು, ಒಂದೂವರೆ ಎರಡು ಟನ್ ಇತ್ತದು. ಕುಂದಾಪುರಿಂದ ಇವಾಗ ಅಲ್ಲಿ ನಿನ್ನೆ ಲೋಡ್ ಇತ್ತು ನನಗೆ, ಅದೇ ಲೋಡ್ ಕ್ಯಾನ್ಸಲ್ ಇತ್ತು.
ಹಾಂ
ಇವಾಗ ಮತ್ತೆ ನಾನು ರತ್ನಗಿರಿ ಹೋಗ್ತಾ ಇದ್ದೀನಿ.
ಹಾಂ
ರತ್ನಗಿರಿಯಿಂದ ಚೆನ್ನೈಗೆ ಎಂಟು ಟನ್ ಮೆಟೀರಿಯಲ್ ಇದೆ, ಅದು ನಲವತ್ತೈದು ಸಾವಿರ ಬಾಡಿಗೆ ಇದೆ.
ಹಾಂ ಹ್ಞೂ ಅಂದರೆ ಇದಕ್ಕೆ ಫಿಕ್ಸ್ ಬಾಡಿಗೆನಾ, ಟನ್ನೇಜ್ ಬಾಡಿಗೆ ಇರಲ್ವಾ?
ಟನ್ನೇಜ್ ಈ ಚಿಕ್ಕ ಗಾಡಿಗೆ ಏಳು ಟನ್ನಿಗೆ ಎಲ್ಲ ಫಿಕ್ಸ್ ಬಾಡಿಗೆ ಬರಲ್ಲ.
ಹಾಂ
ಏಳು ಟ ಅಂದರೆ ಹತ್ತು ಹನ್ನೆರಡು ಟನ್ ಮೇಲೆ ಬಂದರೆ ಒಂದು ಟನ್ನಿಗೆ ಇಷ್ಟು ಅಂತ ಬಾಡಿಗೆ ಫಿಕ್ಸ್ ಮಾಡ್ತಾರೆ.
ಟ ಹಾಂ
ಅಂದರೆ ಈಗೆಲ್ಲ ಮಂಗಳೂರು, ಆಮೇಲೆ ಕೇರಳ, ಈ ಕಡೆ ಸೈಡೆಲ್ಲ ಹೋದರೆ ಫಿಕ್ಸ್ ಬಾಡಿಗೆ, ಅಂದರೆ ಟನ್ನೇಜಿಗೆ ಬಾಡಿಗೆ ಅಂತ ಇರುತ್ತೆ.
ಹ್ಞೂ ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ?
ನಮ್ಗೆ ಇದು ಅನುಕೂಲ ಆಗುತ್ತೆ.
ಫಿಕ್ಸ್ ಬಾಡಿಗೆ?
ಹಾಂ, ಇಲ್ಲ, ನಮ್ಮ ಫಿಕ್ಸ್ ಬಾಡಿಗೆನೇ ಅನುಕೂಲ ಆಗುತ್ತೆ ನಮಗೆ.
ಹಾಂ, ಅಂದರೆ ಟನ್ನೇಜ್ ಆಗಲಿಕ್ಕಿಲ್ಲ ನಿಮಗೆ?
ಇಲ್ಲ, ನಾವು ಟನ್ನೇಜ್ ಹಾಕೋಂಗಿಲ್ಲ ಅಲ್ಲ, ಅದಕ್ಕೆ
ಹಾಂ, ನಿಮಗೆ ಹಾಕಿದ್ರೆ ಲಾಸ್ ಆಗುತ್ತೆ.
ಲಾಸ್ ಆಗುತ್ತೆ. ಅದ್ರೊಳಗೆ ಗಾಡಿ ಓಡೋಂಗಿಲ್ಲ, ಮೈಲೇಜ್ ಬರೋಂಗಿಲ್ಲ.
ಹಾಂ
ಈಗ ಹತ್ತು ಟನ್ ಹಾಕಿ ನಾವು ಏಳು ಟನ್ ಪಾಸಿಂಗ್ ಗಾಡಿಯಿಂದ ಹತ್ತು ಟನ್ ಹಾಕಿದರೆ ನಮಗೆ ಎರಡು ಪಾಯಿಂಟು ಎವರೇಜ್ ಕಡಿಮೆ ಬರುತ್ತೆ.
ಹಾಂ ಹಾಂ
ಹಾಂ, ಅದೇ ಟನ್ನೇಜಲ್ಲಿ ಹಾಕಿದರೆ ಅದೆಷ್ಟು ಹೋಗುತ್ತೆ ಸರ್.
ಹಾಂ ಇದಕ್ಕೆ ಕಾಂಪಿಟೇಷನ್ ಆಗಿ ಯಾವ ಗಾಡಿ ಇದೆ ಮಾರ್ಕೆಟಲ್ಲಿ?
ಸುಮಾರು ಗಾಡಿ ಇವೆ ಕಾಂಪಿಟೇಷನಲ್ಲಿ.
ಹಾಂ
ಆದರೆ ಟಾಟಾ ಇದೆ, ಆಮೇಲೆ ಈ ಕಮೆಂಟ್ ಲಾಲೆಂಡ್ ಕಂಪ್ನಿ ಲಾಲೆಂಡ್ ಇದೆ ಬಿ ಎಸ್ ಫೋರಲ್ಲಿ, ಬಿ ಎಸ್ ಸಿಕ್ಸಲ್ಲಿ.
ಹಾಂ ಹ್ಞೂ
ಆದರೆ ಏನೋ ಮೈಲೇಜ್ ಗಾಡಿ ಇದೆ. ಈ ಥರ ಮೈಲೇಜ್ ಟಾಟಾ ಮೈಲೇಜ್ ಬರಲ್ಲ.
ಹ್ಞೂ ಕಡಿಮೆನಾ?
ಹ್ಞೂ ಹಾಂ, ಮೈಲೇಜ್ ಕಡಿಮೆ ಬರುತ್ತೆ.
ಹಾಂ, ಇದು
ಇದನ್ನು ನೀವು sixty five seventy P speed ಓಡಿಸ್ಬೋದು, ನಿಮ್ಗೆ ಮೈಲೇಜ್ ಒಂದು ಮೈಲೇಜ್ ಒಂದೇ ಬರುತ್ತೆ.
ಹಾಂ ಹಾಂ
ಆದರೆ ಆ ಗಾಡಿನ ಸಿಕ್ಸ್ಟಿ ಸ್ಪೀಡ್ ಮೇಲೆ ಓಡಿಸೋಂಗಿಲ್ಲ, ಅದು ಮೈಲ್ ಹಾಂ ಮೈಲೇಜ್ ಬರಲ್ಲ ಅದು.
ಹ್ಞೂ ಮೈಲೇಜ್ ಡ್ರಾಪ್ ಆಗುತ್ತೆ. ಹಾಂ, ಅಂದರೆ ಇದಕ್ಕೆ ಆ್ಯಡ್ ಬ್ಲೂ ಮೈಲೇಜ್ ಅಷ್ಟೇ ಇದೆಯಾ?
ಅದು ಹಾಂ, ಎರಡು ಬ್ಲೂ ಮೈಲೇಜ್ ಬ ಬರುತ್ತೆ ಸರ್. ಇದು ಎರಡು ಬ್ಲೂ ಹಾಕ್ತೀವಿ ನಾವು.
ಹಾಂ
ನಮ್ಮದು ಈಗ ಗಾಡಿ ನಾಲ್ಕೂವರೆ ಐದು ಸಾವಿರ ಕಿಲೋಮೀಟ್ರಿಗೆ ಇಪ್ಪತ್ತು ಲೀಟ್ರ್ ಲಿಕ್ವಿಡ್ ಹಾಕ್ತೀವಿ ನಾವು.
ಹಾಂ, ಇದಕ್ಕೂ ಮೈಲೇಜಿಗೆ ಸಂಬಂಧ ಇದೆಯಾ?
ಹಾಂ, ಮೈಲೇಜಿಗೆ ಸಂಬಂಧ. ಅದು ಲಿಕ್ವಿಡ್ ಕಡಿಮೆ ಆದರೆ ಗಾಡಿಗೆ ಇಂಜನ್ನು ಪ್ಯಾಕ್ ಆಗುತ್ತೆ, ಆಮೇಲೆ ಸೈಲೆನ್ಸರೆಲ್ಲ ಜಾಮ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಅದನ್ನೆಲ್ಲ ನಾವು ಯೋಚ ಯೋಚನೆ ಮಾಡಬೇಕು ಅದನ್ನೆಲ್ಲ ಸಲ.
ಹ್ಞೂ ಅಂದರೆ ನೀವು ಲೋಡಿಂಗೆಲ್ಲ ಯಾವ ಥರ ಸೆಟ್ ಮಾಡ್ತೀರಾ?
ಲೋಡಿಂಗೆಲ್ಲ ಟ್ರಾನ್ಸ್ಪೋರ್ಟಲ್ಲಿ ಸೆಟ್ ಮಾಡ್ತೀವಿ.
ಹ್ಞೂ ಲೋಡಿಂಗೆಲ್ಲ. ಹಾಂ, ಮತ್ತು ಬೇರೆ ಕಡೆ ಹೋಗಲ್ವಾ?
ಹಾಂ, ಟ್ರಾನ್ಸ್ಪೋರ್ಟ್ ಹತ್ರನೇ. ಬೇರೆ ಕಡೆ ಇದ್ದರೆ ಹೋಗ್ತೀವಿ, ಇಲ್ಲ ಅಂದರೆ ಇಲ್ಲ.
ಹಾಂ ಹಾಂ ಹಾಂ
ಟ್ರಾನ್ಸ್ಪೋರ್ಟಲ್ಲೇ ಆಫೀಸ್ ಇರ್ತವೆ, ಆಫೀಸಲ್ಲಿ ಅವರೆಲ್ಲ ನಮ್ಮ ಟ್ರಾನ್ಸ್ಪೋರ್ಟ್ದವರೆಲ್ಲ ಸಪೋರ್ಟ್ ಮಾಡ್ತಾರೆ, ಅದೆಂಥದ್ದು ಇಲ್ಲ.
ಹಾಂ ಹಾಂ ಹಾಂ
ನಾವು ಈ ಕಡೆ ಇರೋರು ಈ ಕಡೆಯವ್ರು ಅಂತಿಲ್ಲ, ಗಾಡಿ ಡ್ರೈವರ್ಗಳು ಎಲ್ಲೇ ಹೋದ್ರೂ ಸಪೋರ್ಟ್ ಮಾಡ್ತಾರೆ.
ಹಾಂ
ಡ್ರೈವರ್ ಅಂದರೆ ನಾವು ಡ್ರೈವರ್ಗಳನ್ನು ಕೇಳ್ತೀವಿ, ಅಣ್ಣ ನಾವಿಲ್ಲಿ ಈಗ ನಾವು ಬೆಳಗಾಂದವರು, ನಾವು ಇಲ್ಲಿ ಮಂಗಳೂರಲ್ಲಿ ಬಂದರೆ ಯಾರೋ ಅಣ್ಣ ಪರಿಚಯ ಇರ್ತಾರೆ, ಅವ್ರನ್ನ ಕೇಳ್ತೀವಿ ನಾವು, ಅಣ್ಣ ನಮ್ಮ ಗಾಡಿ ಇಲ್ಲೇ ಇದೆ ಅಂದರೆ ಅವ್ರು ನಮ್ಮ ಕಡೆ ಸೈಡ್ ಬಂದರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಅವ್ರು ನಮಗೆ ಮಾಡ್ತಾರೆ.
ಹಾಂ
ಅದಂತ ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಟ್ರಕ್ ಬಿಸ್ನೆಸ್ಸಲ್ಲಿ ಅದೊಂದಿದೆ.
ಹಾಂ, ನಾನು ಬಿಸ್ನೆಸ್ಸಲ್ಲಿ ಈಗ ಬಂದು ಒಂದು ಹನ್ನೆರಡು ಹನ್ನೆರಡು ವರ್ಷ ಆಯಿತು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಹಾಂ, ಅವತ್ತಿಂದ ನೀವು ಹೇಗೆ ಒಬ್ರಿಂದೊಬ್ಬರು ಇದು ಮಾಡ್ಕೊಳ್ತಾ ಬಂದಿದ್ದೀರ?
ಹಾಂ, ಮಾಡ್ತೀವಿ ಅಣ್ಣ, ಆ ಥರದ್ದು ಏನು ತೊಂದರೆ ಇಲ್ಲ ನಮಗೆ.
ಹಾಂ ಹಾಂ, ಅಂದರೆ ಈ ಎಲ್ ಸಿ ಬಿ ಗಾಡಿಗೆ ಈ ಟ್ರಾನ್ಸ್ಪೋರ್ಟ್ ಅವರಿಗೆ ಎಷ್ಟು ಇನ್ ಕಮಿಷನ್ ಕೊಡಬೇಕಾಗತ್ತೆ?
ಕೆಲವೊಂದು ತಂದಲ್ಲಿ ಕೆಲವೊಂದು ಕಮಿಷನ್ ಇರುತ್ತಣ್ಣ. ಈಗ ಪೂನಾ ಆಮೇಲೆ ಚೆನ್ನೈಯಲ್ಲೆಲ್ಲ ಆರು ಪರ್ಸೆಂಟ್ ಇರುತ್ತೆ, ಆರು ಪರ್ಸೆಂಟ್ ಕಮಿಷನು.
ಹಾಂ ಹಾಂ, ಟನ್ನಿಗೆ?
ಇಲ್ಲ, ಅದು ಫಿಕ್ಸ್ ಬಾಡಿಗೆ ಇರುತ್ತೆ ಅಂತಲ್ಲ, ಅದ್ರಲ್ಲಿ ಆರು ಪರ್ಸೆಂಟು.
ಹಾಂ, ಲೋಡಿಗೆ. ಹಾಂ ಹಾಂ
ಈಗ ಮೂವತ್ತು ಸಾವಿರ ಬಾಡಿಗೆ ಆದರೆ ಮೂವತ್ತು ಸಾವಿರ ಬಾದಲ್ಲಿ ಸಾವಿರದ ಎಂಟುನೂರು ರೂಪಾಯಿ ಅವ್ರ ಕಮಿಷನ್ ಇರುತ್ತೆ.
ಹ್ಞೂ
ಆಮೇಲೆ ಒಂದು ಒಂದು ಕಡೆ ಲೋಡಿಂಗ್ ಅನ್ಲೋಡಿಂಗ್ ಇರುತ್ತೆ, ಒಂದು ಒಂದು ಕಡೆ ಇರೋಂಗಿಲ್ಲ.
ಹ್ಞೂ ಅಂದರೆ ಎಲ್ಲ ರೋಡಿಗೂ ಅಷ್ಟೇನಾ?
ಹಾಂ, ಎಲ್ಲ ಗಾಡಿಗೆ ಅಷ್ಟೇ.
ಹಾಂ, ನೀವು ಕಚ್ಚಾ ಮಾಲಿಗೆ ಹೋಗ್ತೀರಾ, ಸುಕ್ಕ ಮಾಲಿಗೆ ಹೋಗ್ತೀರಾ?
ನಾವು ಕಚ್ಚಾ ಮಾಲ್ ಹೊಡೆಯಂಗಿಲ್ಲ ಅಣ್ಣ, ಸುಕ್ಕ ಮಾಲ್ ಜಾಸ್ತಿ.
ಹಾಂ ಹಾಂ ಅಂದರೆ ಕಚ್ಚಾ ಮಾಲಿಗೆ ಬಾಡಿಗೆ ಜಾಸ್ತಿ ಇದ್ದರೆ ಹೋಗೋಲ್ವಾ?
ಬಾಡಿಗೆ ಜಾಸ್ತಿ ಇರುತ್ತೆ, ಅದು ಟೈಮಿಂಗಲ್ಲಿ ಇರುತ್ತಲ್ಲ, ಟೈಮಿಂಗಲ್ಲಿರುತ್ತೆ.
ಹಾಂ
ಆಮೇಲೆ ಇವು ಕಚ್ಚಾ ಮಾಲಿನ ಅಂದರೆ ಇದೆಲ್ಲ ತರಕಾರಿ ಮೆಟೀರಿಯಲ್ ಆಗುತ್ತೆ.
ಹ್ಞೂ
ಈಗ ನಾವು ಲೇಟಾಗಿ ಹೋದರೆ ಪಾಪ ಅವರು ರೈ ರೈ ಮಾರ್ತಿಗೆ ಮಾರ್ಕೆಟಿಗೂ ಫೇಲ್ ಆಗುತ್ತೆ, ಅವರು ವ್ಯಾಪಾರ ಮಾಡಿದ ಅವ್ನಿಗೂ ಫೇಲ್ ಆಗುತ್ತೆ, ಆಮೇಲೆ ರೈತನಿಗೂ ಲಾಸ್ ಆಗುತ್ತೆ ಅದು.
ಮಾರ್ಕೆಟ್ ರೀಚ್ ಆಗಬೇಕು. ಹ್ಞೂ ಅದಕ್ಕೆ ಮಾರ್ಕೆಟ್ ಹೊಡೆಯಲ್ಲ.
ಮಾರ್ಕೆಟ್ಟು ಜಾಸ್ತಿ ನಾವು ಕಚ್ಚಾ ಮಾಲ್ ಹೊಡೆಯಂಗಿಲ್ಲ.
ಹಾಂ
ಮತ್ತು ಕಚ್ಚಾ ಮಾಲ್ ಹೊಡೆಯೋರು ಅವರು ಸೆವೆಂಟಿ ಏಯ್ಟಿ ಸ್ಪೀಡ್ ಮೇಲೆ ಕಡಿಮೆ ಮಾಡೋಂಗಿಲ್ಲ, ಅದು ಅವ್ರು ಟೈಮಿಂಗ್ ಹೋಗ್ಬೇಕಲ್ಲಿ.
ಹಾಂ
ಹೀಗಾಗಿ ನಮ್ಮದೇನಿಲ್ಲ.
ಹಾಂ ಬಾಡಿಗೆ ಜಾಸ್ತಿ ಇದ್ರೂ ಅದನ್ನು ಹೊಡೆಯಲ್ಲ.
ಇಲ್ಲ ಇಲ್ಲ, ಪಾರ್ಸೆಲ್ ಹೊಡ್ತೀವಿ ನಾವು.
ಹಾಂ ಹಾಂ
ಪಾರ್ಸಲ್ಲು ಏನಂತ ಯಾವ್ದು ಬರುತ್ತೆ ಎಲ್ಲ ಹೊಡಿತೀವಿ, ಅದೇನಿಲ್ಲ.
ಹಾಂ
ಆದರೆ ಕಚ್ಚಾ ಮಾಲು ಅಂದರೆ ಅದು ಬಾಡಿಗೆ ಹೊಡೆಯಂಗಿಲ್ಲ, ಇದು ಸುಕ್ಕ ಮಾಲ್ ಅಷ್ಟೇ.
ಹ್ಞೂ ಹ್ಞೂ ಇದರಲ್ಲೇ ಬಾಡಿಗೆ ಮಿಕ್ಕತ್ತೆ.
ಹಾಂ, ಮಿಕ್ಕತ್ತೆ.
ಹಾಂ
ನಾವು ಒಂದು ತಿಂಗಳಲ್ಲಿ ಒಂದು ಒಂಬತ್ತರಿಂದ ಹತ್ತು ಸಾವಿರ ರನ್ನಿಂಗ್ ಮಾಡ್ತೀವಿ ಗಾಡಿನ.
ಹಾಂ ಕಿಲೋಮೀಟ್ರ್.
ಹಾಂ, ಕಿಲೋಮೀಟ್ರ್ ಒಂದು ತಿಂಗಳಿಗೆ.
ಹ್ಞೂ ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗ್ತೀರಾ?
ಲಾಂಗ್ ಅಂತನಾ ನಾವು ಒಂದು ಈಗ ಪುನಾ ಅಂದರೆ ಪೂನಾದಿಂದ ಚೆನ್ನೈ ಹೋಗ್ತೀವಿ, ಚೆನ್ನೈಯಿಂದ ಮಂಗ್ಳೂರು ಬರ್ತೀವಿ, ಮಂಗಳೂರಿಂದ ಮತ್ತೆ ಮುಂಬೈ ಸಿಕ್ಕರೆ ಮುಂಬೈ ಹೋಗ್ತೀವಿ, ಕೇರಳ ಹೋಗ್ತೀವಿ, ಎಲ್ಲ ಥರ ಹೋಗ್ತೀವಿ.
ಹ್ಞೂ ಹಾಂ ಎಲ್ಲಿಗಂತಾರೆ ಅಲ್ಲೇ ಹೋಗ್ತೀರಾ?
ಹಾಂ, ಹೋಗ್ತೀವಿ.
ಹಾಂ ಇದೇ.
ಬಾಡಿಗೆ ನಮಗೆ ಚೆನ್ನಾಗಿದ್ದರೆ ಹೋಗ್ತೀವಿ, ಎಲ್ಲಿಗೆ ಇರಲಿ ಅದು.
ಹಾಂ ಹಾಂ
ಯಾಕಂದರೆ ನಮ್ಮದು ಆಲ್ ಇಂಡಿಯಾ ಪರ್ಮಿಟ್ ಗಾಡಿ ಇದೆ, ಅದಂತ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಇದಕ್ಕೆ ಆಲ್ ಇಂಡಿಯಾ ಪರ್ಮಿಟ್ ಎಷ್ಟು ಕಟ್ಟಾಗತ್ತೆ?
ಹ್ಞೂ ಆಲ್ ಇಂಡಿಯಾ ಪರ್ಮಿಟ್ ಬಂದುಬಿಟ್ಟು ಒಂದು ವರ್ಷಕ್ಕೆ ಹದಿನೆಂಟು ಸಾವಿರದ ಐದುನೂರು ರೂಪಾಯಿ ಕಟ್ಟಾಗುತ್ತೆ.
ಹಾಂ, ಒಂದು ವರ್ಷಕ್ಕೆ.
ಹಾಂ,
ಹಾಂ, ಇದಕ್ಕೆ ಲೈಫ್ ಟೈಮ್ ಟ್ಯಾಕ್ಸಾ?
ಲೈಫ್ ಟೈಮ್ ಟ್ಯಾಕ್ಸು ಇವಾಗ ಬ ತೊಗೊಂಡ ಗಾಡಿನ ಲೈಫ್ ಟೈಮ್ ಟ್ಯಾಕ್ಸ್ ಇದೆ.
ಹ್ಞೂ ಹಾಂ
ಈಗ ನನ್ನ ಗಾಡಿಗೆ ಲೈಫ್ ಟೈಮ್ ಟ್ಯಾಕ್ಸ್ ಇಲ್ಲ. ಅಂದರೆ ನಾನು ಲೈಫ್ ಟೈಮ್ ಟ್ಯಾಕ್ಸು ಬಂದಿತ್ತು, ಅವಾಗ ನಾನು ಗಾಡಿ ತೊಗೊಂಡಿಲ್ಲ, ಒಂದು ಹದಿನೈದು ದಿನ ಬಿಟ್ಟು ಬಿಟ್ಟು ತೊಗೊಂಡೆ, ಅವಾಗ ಕ್ಯಾನ್ಸಲ್ ಆಗಿತ್ತು ಅದು.
ಹಾಂ
ಹೀಗಾಗಿ ನಾನು ವರ್ಷಕ್ಕೆ ವರ್ಷಕ್ಕೆ ತುಂಬ್ತೀನಿ ಟ್ಯಾಕ್ಸ್.
ಹ್ಞೂ ಎಷ್ಟು ಬರುತ್ತೆ?
ಟ್ಯಾಕ್ಸು ಒಂದು ವರ್ಷಕ್ಕೆ ತುಂಬಿದ್ರೆ ನನಗೆ ಎಂಟು ಸಾವಿರದ ಐದುನೂರು ಬಂದಿದೆ.
ಹಾಂ
ಅವಾಗ ಈಗ ಈಗ ಅವರು ಒಬ್ಬೊಬ್ರು ಏನು ಮಾಡ್ತಾರೆ, ಕ್ವಾರ್ಟರ್ ವೈಸ್ ತುಂಬ್ತಾರೆ, ಮೂರು ತಿಂಗಳಿಗೆ ಆರು ತಿಂಗಳಿಗೆ ಅಂತ.
ಹಾಂ
ಅದು ಮೂರು ತಿಂಗಳು ತುಂಬಿದ್ರೆ ಎರಡೂವರೆ ಸಾವಿರದ ಎರಡು ಸಾವಿರದ ಎಂಟುನೂರು ಎರಡೂವರೆ ಸಾವಿರ ಬರುತ್ತೆ, ಅದು ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಲೈಫ್ ಟೈಮ್ ಟ್ಯಾಕ್ಸ್ಗಿಂತನೂ ನಾನು ಯೂಸ್ ಮಾಡಿದಂಗೆ ವರ್ಷ ವರ್ಷ ತುಂಬ್ಕೊಂಡು ತುಂಬೋದು ಬೆಟ್ರಣ್ಣ.
ಹಾಂ
ಯಾಕಂದರೆ ಇವಾಗ ಲೈಫ್ ಟೈಮ್ ಅಂದರೆ ಹದಿನೈದು ವರ್ಷ ಟ್ಯಾಕ್ಸ್ ಇದೆ, ಅದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಏನು ಸಮಥಿಂಗ್ ಇದೆ.
ಹಾಂ ಹಾಂ
ಈಗ ನಾವು ಗಾಡಿನ ಐದು ವರ್ಷ ನಡೆಸ್ಬೇಕಾದ್ರೆ ಪ್ರಾಬ್ಲಮ್ ಇರುತ್ತೆ.
ಹ್ಞೂ
ಈಗ ಯಾರ ಹತ್ರ ಗಾಡಿ ಇರುತ್ತೋ ಅವ್ರಿಗೆ ಲೈಫ್ ಟೈಮ್ ನಡ್ಸ್ಕೊಂಡು ಹೋದ್ರೆ ಏನು ಪ್ರಾಬ್ಲಮ್ ಇಲ್ಲ. ಅಕಸ್ಮಾತ್ ಈಗ ನಮಗೆ ಏನಾದರೂ ತೊಂದರೆ ಆದರೆ ನಾವು ಗಾಡಿ ಸೇಲ್ ಮಾಡ್ಕೋದ್ರೆ ಅದು ನಮಗೆ ಇದೂ ಇರೋಲ್ಲ, ಅವರಿಗೆ ಲಾಭ ಆಗುತ್ತೆ ಅಷ್ಟೇ.
ಹ್ಞೂ ಅಂದರೆ ಅದಕ್ಕೆ ಇದಕ್ಕೆ ಕ್ಲೈಮ್ ಸೇಮ್ ಆಗುತ್ತಾ?
ಕ್ಲೈಮ್ ಎಲ್ಲ ಸೇವ್ ಆಗುತ್ತೆಣ್ಣ, ಆದರೆ ಲೈಫ್ ಟೈಮ್ ಟ್ಯಾಕ್ಸ್ ಅವ್ರಿಗೆ ಮುಂಚೆ ದುಡ್ಡಿರಲ್ಲ, ದುಡ್ಡಿದ್ದರೆ ತೊಗೋಬೋದು, ದುಡ್ಡಿಲ್ದಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹ್ಞೂ ಹಾಂ ಎಲ್ಲದಕ್ಕೂ ಲೈಫ್ ಟೈಮ್ ಟ್ಯಾಕ್ಸ್.
ಇವಾಗ ಗೌರ್ಮೆಂಟ್ ರೂಲ್ಸ್ ಆಗಿದೆ. ಹಾಂ, ಈಗ ಒಂದು ವರ್ಷ ಹಿಂದೆ ಒಂದು ವರ್ಷ ಹಿಂದ್ಗಡೆ ಇರಲಿಲ್ಲ, ರೂಲ್ಸ್ ಇರಲಿಲ್ಲ, ಮಿಡ್ಲಲ್ಲಿ ಕ್ಯಾನ್ಸಲ್ ಆಗಿತ್ತು.
ಹಾಂ
ಈಗ ಮತ್ತೆ ಮಾಡೋರು ಅದನ್ನು ಹೊಸ ರೂಲ್ಸ್ ಅಂತ ಮಾಡೋರೆ.
ಹಾಂ ಹ್ಞೂ ಅಂದರೆ ಇದೇ ಚೆನ್ನಾಗೈತೆ.
ನಾವು ಇದು ನಮಗಿದೆ ಚೆನ್ನಾಗಿದೆ.
ಹಾಂ, ಇದಕ್ಕೆ ಬಾರ್ಡ್ರ್ ಖರ್ಚು ಎಷ್ಟು ಬರುತ್ತೆ?
ಬಾರ್ಡ್ರ್ ಖರ್ಚು ಬಂದುಬಿಟ್ಟು ನಾವು ನಮ್ದು ಆಲ್ ಇಂಡಿಯಾ ಪರ್ಮಿಟ್ಟು, ಬಾರ್ಡ್ರದ್ದೇನು ಇರೋಲ್ಲ, ಬಾರ್ಡ್ರದಂತ ಏನೂ ಇರೋಲ್ಲ.
ಹಾಂ ಹ್ಞೂ
ಎಲ್ಲಿ ನಾವು ಏನಾದರೂ ಯಾರು ಆರ್ ಟಿ ಒ ಭೇಟಿಯಾಗೋದು, ನಮ್ಮ ಬಿಲ್ ಬಿಲ್ ಬಿಲ್ಲೆಲ್ಲ ಇರುತ್ತೆ, ಯು ಎ ಬಿಲ್ಲೆಲ್ಲ ಇರುತ್ತೆ ಮಟೀರಿಯಲ್ದು.
ಹ್ಞೂ
ನಾವು ಯು ಎ ಬಿಲ್ ಇಲ್ದೇ ಯಾವುದು ಮಟೀರಿಯಲ್ ತುಂಬಂಗಿಲ್ಲ.
ಹ್ಞೂ ಅದೇನಕ್ಕೆ ಯೂಸ್ ಆಗುತ್ತೆ?
Tax ಬಿಲ್ ಅಂತ ನಮ್ಗೆ ಗಾಡಿ, ಹಾಂ, ಜಿ ಎಸ್ ಟಿ ಬಿಲ್ಲು ಅದಿಲ್ಲದೆ ನಾವು ಗಾಡಿ ತುಂಬಲೇಬಾರ್ದು, ಇದ್ದರೆ ಮಾತ್ರ ತುಂಬಬೇಕು, ಇಲ್ಲದೆ ತುಂಬಲೇಬಾರ್ದು.
ಹಾಂ, ಜಿ ಎಸ್ ಟಿ. ಹಾಂ ಹಾಂ ಹಾಂ
ಯಾಕಂದರೆ ಮಟೀರಿಯಲ್ ಏನೇ ಆಗಲಿ ಟ್ಯಾಕ್ಸ್ ಇಲ್ಲದೇ ಇದ್ದರೆ ನಿಮ್ಮ ಗಾಡಿ ಸೇಫ್ ಇರುತ್ತೆ. ಯಾಕಂದರೆ ಯು ಎ ಬಿಲ್ಲಲ್ಲಿ ನಿಮ್ಮ ಗಾಡಿ ನಂಬರ್ ಇದ್ದರೆ ನಿಮ್ಮದು ಗಾಡಿ ಸೇಫ್ ಇರುತ್ತೆ.
ಹಾಂ ಹ್ಞೂ
ಹ್ಞೂ ಮಟೀರಿಯಲ್ ಅವ್ರು ತೊಗೊಂಡು ಹೋಗ್ಬೋದು ಹೋದ್ರೂ ನಿಮ್ಮ ಗಾಡಿ ನಿಮ್ಮ ಸೇಫ್ ಇರುತ್ತೆ.
ಹ್ಞೂ
ನೀವು ಹೇಳ್ಬೋದು ಅವ್ರಿಗೆ, ಸರ್ ನಂಗೆ ಗೊತ್ತಿಲ್ಲ ಸರ್, ನನಗೆ ಡಾಕ್ಯುಮೆಂಟ್ ಚೆಕ್ ಮಾಡಿ ನನ್ನ ಡಾಕ್ಯುಮೆಂಟ್ ಇದೆ ಅಂತ.
ಹ್ಞೂ ಹ್ಞೂ
ಯು ಎ ಬಿಲ್ ಇಲ್ಲದೇ ಯಾವುದು ಮಟೀರಿಯಲ್ ಟ್ರಾನ್ಸ್ಫರ್ ಮಾಡಲೇಬಾರ್ದು.
ಹ್ಞೂ ಹಾಂ ಹಾಂ
ಮಾಡಿದರೆ ನಮಗೆ ಪ್ರಾಬ್ಲಮ್ಮು. ಇವಾಗ ನಾವು ಯಾರೋ ಟಾ ಸೇಲ್ Tax ಅವ್ರು ಹಿಡಿತಾರೆ, ಅಲ್ಲಿ ಆರ್ ಟಿ ಒ ಅವ್ರು ಯಾರು ಹಿಡಿದ್ರೆ ಅವ್ರಿಗೆ ನಾವು ಬಿಲ್ ಬಿಲ್ ತೊಗೊಂಬ ಅಂತ ಹೇಳ್ತಾರೆ ಅವರು.
ಹಾಂ
ಆ ಬಿಲ್ ಇಲ್ಲ ಅಂದರೆ ಕಂಪ್ನಿಗೂ ಲಾಸು.
ಹಾಂ
ಯಾಕಂದರೆ ಅವರು ಕಂಪ್ನಿಯವರು ಬರೋವರೆಗೂ ಇವರು ನಮ್ಮನ್ನು ಬಿಡಲ್ಲ.
ಹಾಂ
ಆಮೇಲೆ ಮಟ್ರಿಯಲ್ ಅರ್ಜೆಂಟ್ ಇದ್ದರೆ ಅವರಿಗೆ ಸಪ್ಲೈ ಆಗಲ್ಲ. ಇಲ್ಲಿ ನಮ್ಮನ್ನ ಏಳರಿಂದ ಎಂಟು ದಿನ ನಿಲ್ಲಿಸ್ಕೊತಾರೆ. ಯಾಕಂದರೆ ಕಂಪ್ನಿಯವರು ರೆಸ್ಪಾನ್ಸ್ ಮಾಡಿ ಅವರು ಯು ಎ ಬಿಲ್ ಕಟ್ಟಿ ಆಮೇಲೆ ನಮಗೆ ಆ ಗಾಡಿ ಬಿಡೋಕೆ ಹೇಳ್ತಾರೆ.
ಹ್ಞೂ
ಅಲ್ಲಿವರೆಗೆ ನಾವು ಇಲ್ಲೇ ಇರಬೇಕು. ಯಾಕಂದರೆ ನಮಗೆ ಮುಂದಿನ ಬಾಡಿಗೆನೂ ಸಿಗಲ್ಲ. ಒಂದು ಬಾಡಿಗೆ ಇಲ್ಲಿ ಹಾಂ ಟೈಮ್ ವೇಸ್ಟ್ ಆಗುತ್ತೆ, ಅದು ಪ್ರಾಬ್ಲಮ್ ಅಷ್ಟೇ.
ನಿಮ್ಮ ಟೈಮ್ ಎಷ್ಟಾಗುತ್ತೆ? ಹಾಂ
ಯು ಎ ಬಿಲ್ ಇಲ್ಲದೇ ಯಾವುದು ಡ್ರೈವರ್ ಆಗಲಿ ಓನರ್ ಆಗಲಿ ಗಾಡಿನೇ ಓಡಿಸ್ಬಾರ್ದು.
ಹಾಂ ನೀವು ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗ್ತೀರಾ?
ಹೋಗ್ತೇವೆ ನಾವು ಮುಂಬೈ, ಚೆನ್ನೈಲ್ಲ ಹೋಗ್ತೀವಿ.
ಹಾಂ, ಅಲ್ಲಿಂದ ಏನು ಲೋಡ್ ಮಾಡಿ ಬರ್ತೀರಾ?
ಹ್ಞೂ ಏನು ಯಾವ್ದು ಬೇಕಾದ ಮಟ್ರಿಯಲ್ ಮಟ್ರಿ ಮಷಿನರಿ ಬರುತ್ತೆ, ಯಾವ ಇದು ಫುಡ್ ಐಟಮ್ ಎಲ್ಲ ಬರುತ್ತೆ, ಪ್ಯಾಕ್ ಫುಡ್ ಬರುತ್ತಲ್ಲ, ಫಾಸ್ಟ್ ಫುಡ್ಡು ಅವೆಲ್ಲ ಬರ್ತವೆ.
ಹಾಂ ಹ್ಞೂ ಹಾಂ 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 ಜಾಸ್ತಿ ಯಾವ ಥರ ಮೆಟೀರಿಯಲ್ ಲೋಡ್ ಮಾಡ್ತೀರಾ?
ಇದೆ ಅಂತ ಇಲ್ಲ ಅಣ್ಣ, ಯಾವುದೆಲ್ಲ ಬರ್ತವೆ.
ಹಾಂ ಹಾಂ ಮೆ ಮಷ್ನರಿ ಜಾಸ್ತಿ.
ಹ್ಞೂ ಹಾಂ ಮಷಿನರಿ ಬರುತ್ತೆ. ಆಮೇಲೆ ಇದು ನಾವು ಚೆನ್ನೈಗೆಲ್ಲ ಹೋದರೆ ಇದು ಮೀನಿಗೆಲ್ಲ ಫುಡ್ ಬರುತ್ತಲ್ಲ, ಅದೆಲ್ಲ ತುಂಬ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪೇಂಟ್ ಬರುತ್ತೆ, ಆಮೇಲೆ ಇದು ಲಿಫ್ಟಿಂಗ್ ಸಾಮಾನು ಬರುತ್ತೆ, ಅದೆಲ್ಲ ತುಂಬ ಲೋಡ್ ಮಾಡ್ತೀವಿ.
ಹ್ಞೂ ಅಂದರೆ ಬಾಡಿಗೆ ಎಷ್ಟು ಹಾಕಿ ಕೊಡ್ತಾರೆ?
ಚೆನ್ನೈಯಿಂದ ನಮಗೆ ಮಂಗ್ಳೂರು ಬಂದರೆ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ.
ಹ್ಞೂ
ಆಮೇಲೆ ಈ ಕಡೆ ಸೈಡೆಲ್ಲ ಒಂದು ಇಪ್ಪತ್ತಾರು ಮಟ್ಟ ಬರ್ತೀವಿ ನಾವು.
ಹ್ಞೂ
ಕಾರವಾರ ಗೋವಾಗೆ ಬಂದ್ರೂ ಇಪ್ಪತ್ತಾರು ಸಾವಿರ.
ಹಾಂ
ಅಲ್ಲಿಂದ ನಾವು ಮತ್ತೆ ಪೂನಾಗೆ ಹೋದರೂ ಇಪ್ಪತ್ತೈದು ಸಾವಿರ ಬರುತ್ತೆ.
ಹ್ಞೂ ಅಂದರೆ ಯಾವ ಸೈಡ್ ಲೈನಿಗೆ ಜಾಸ್ತಿ ಬಾಡಿಗೆ ಇದೆ?
ಇದೇ ಅಂತ ಇಲ್ಲ ಅಣ್ಣ.
ಹಾಂ
ಇವಾಗ ಹೆಂಗಂದರೆ ನಮ್ಮದು ನಮ್ಮದು ಬೆಳಗಾಮು, ನಾವು ಬೆಳಗಾಮು ಕೋಲ್ಹಾಪುರ ಲೋಡ್ ಮಾಡಿದರೆ ಚೆನ್ನೈಗೆ ನಮಗೆ ಮೂವತ್ತು ಸಾವಿರ ಬಾಡಿಗೆ ಕೊಡ್ತಾರೆ.
ಹಾಂ
ಆ ಕಡೆಯಿಂದ ಬಾಡಿಗೆ ಕಡಿಮೆ ಇರುತ್ತೆ.
ಬರುವಾಗ.
ಹ್ಞೂ ಆ ಕಡೆಯಿಂದ ಯಾವ ಸ್ಟೇಟ್ ಗಾಡಿ ಇರುತ್ತೆ ಆ ಸ್ಟೇಟ್ನವ್ರಿಗೆ ಬಾಡಿಗೆ ಜಾಸ್ತಿ, ನಮಗೆ ಜಾಸ್ತಿ ಇರಲ್ಲ.
ಹಾಂ ಹಾಂ
ಇಲ್ಲಿ ಈ ಕಡೆಯಿಂದ ಅವ್ರಿಗೆ ಕಡಿಮೆ ಬಾಡಿಗೆ ಇರುತ್ತೆ, ಹೀಗಿರುತ್ತೆ.
ಹಾಂ
ಅಲ್ಲಿ ಫಿಕ್ಸ್ ಅಂತ ಇರಲ್ಲ, ನಾವು ಯಾವ ಥರ ಬಾಡಿಗೆ ಮಾತಾಡ್ತೇವೋ ಆ ಥರ.
ಹ್ಞೂ ಹ್ಞೂ ನಾವು ಜಾಸ್ತಿ ಕೇಳಿದ್ರೆ ಮಾಡ್ತಾರಾ?
ಹಾಂ, ಒಂದು ಸಾವಿರ ಎರಡು ಸಾವಿರ ಕೇಳಿದ್ರೆ ಮಾಡ್ತಾರೆ.
ಹಾಂ
ಅವ್ರು ಕಂಪ್ನಿಯವ್ರು ಕೊಟ್ಟರೆ ಮಾಡ್ತಾರೆ, ಕೊಡಲಿಕ್ಕೆ ಇಲ್ಲ ಅಂದ್ರೆ ಇಲ್ಲ.
ಹಾಂ ಹಾಂ ಅಂದರೆ ಅಲ್ಲಿಂದ ಇಲ್ಲಿಗೆ ಬರೋ ಮಟ್ಟ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಹಾಂ, ಒಂದು ಎರಡು ಸಾವಿರ ಕಿಲೋಮೀಟ್ರ್ ಆಗುತ್ತೆ.
ಹಾಂ ಅದೇ.
ಹಾಂ, up and down up and down ಎರಡು ಸಾವಿರ ಎರಡೂವರೆ ಸಾವಿರ ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ ಎಷ್ಟು ದಿನಕ್ಕೆ ಬಂದು ಮುಟ್ತೀರಾ?
ಎರಡು ದಿನ ಮೂರು ದಿನ ಬರ್ತೀವಿ.
ಹ್ಞೂ ಜಾಸ್ತಿ ಅಂದರೆ ಎಷ್ಟು ದಿನ ಆಗುತ್ತೆ?
ಜಾಸ್ತಿ ಅಂತ ಏನು ತೊಗೊಳಲ್ಲ ನಾವು, ಇಲ್ಲ.
ಹಾಂ ಹ್ಞೂ ಅಂದರೆ ಒಂದು ಟ್ರಿಪ್ ಬಂದರೆ ನಿಮ್ಗೆ ಎಷ್ಟು ಪ್ರಾಫಿಟ್ ಆಗುತ್ತೆ?
ಒಂದು ಟ್ರಿಪ್ ನಾವು ಬಂದು ಹೋದರೆ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಉಳಿತು.
ಹಾಂ ಹಾಂ ಎಷ್ಟು ದಿನಕ್ಕೆ?
ಐದು ಐದು ಆರು ದಿನಕ್ಕೆ.
ಹಾಂ ಮಂತ್ಲಿ ಎಷ್ಟಾಗುತ್ತೆ ಟ್ರಿಪ್ಪು?
ಐದು.
ಮಂತ್ಲಿ ಟ್ರಿಪ್ ಅಂದರೆ ಮಳೆಗಾಲದಲ್ಲೂ ಅಷ್ಟೇ ಆಗುತ್ತಾ?
ಹ್ಞೂ ಹಾಂ, ಮಳೆಗಾಲದಲ್ಲಿ ಬರುತ್ತೆ.
ಹಾಂ
ಹಾಂ, ಮಳೆಗಾಲದಲ್ಲಿ ಒಂದು ಒಂದು ಟ್ರಿಪ್ ಅಷ್ಟು ಕಡಿಮೆ ಆಗ್ಬೋದು. ಅಂದರೆ ಮಳೆ ಜಾಸ್ತಿ ಎಲ್ಲಿರಿದ್ದರೆ ಅವಾಗೆಲ್ಲ ಹುಡ್ಡ ಎಲ್ಲ ಪ್ಯಾಕ್ ಬೇಕಾಗುತ್ತೆ, ಅವು ತಾಡ್ಪಾಲೆಲ್ಲ ಕಟ್ಟಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅದು ಕೆಲವೊಂದು ಮಟ್ರಿಯಲ್ಲು ಇವಾಗ ಪೌಡ್ರ್ ಮಟ್ರಿಯಲ್ ಬರುತ್ತೆ.
ಹಾಂ
ಆ ಪೌಡ್ರ್ ಪೌಡ್ರ್ ಮಟ್ರಿಯಲ್ ಇದ್ರೂ ಸಪ್ಲೈ ಆಗಲ್ಲ, ಯಾಕಂದ್ರೆ ಮಳೆ ಜಾಸ್ತಿ ಇದ್ದರೆ ಅವ್ರಿಗೂ ಪ್ರಾಬ್ಲಮ್ಮು ಕಂಪ್ನಿಯವ್ರಿಗೆ.
ಹಾಂ ಹಾಂ ಅಂದರೆ ನಿಮ್ಗೆ ಹಾಲ್ಟಿಂಗ್ ಕೊಡ್ತಾರಾ?
ಅದಕ್ಕೆ ಹಾಂ, ಒಂದು ಒಂದು ದಿನ ಫುಲ್ ಟ್ವೆಂಟಿ ಫೋರ್ ಅವರ್ಸ್ ಇದ್ದರೆ ಹಾಲ್ಟಿಂಗ್ ಮಾತ್ರ.
ಹಾಂ ಹಾಂ ಹ್ಞೂ
ಗಾಡಿ ನಿಮ್ದು ಅನ್ಲೋಡ್ ಆಗಲಿಲ್ಲ, ಗಾಡಿಗೆ ಏನೋ ಪ್ರಾಬ್ಲಮ್ ಇತ್ತು, ಗಾಡಿದು ನಮ್ಮ ಪ್ರಾಬ್ಲಮ್ ಇದ್ದರೆ ಹಾಲ್ಟಿಂಗ್ ಕೊಡಲ್ಲ.
ಹ್ಞೂ ಅವ್ರದ್ದೇ ಫಾಲ್ಟ್.
ಹಾಂ, ಅವ್ರದ್ದು ಕಂಪ್ನಿಯವ್ರ ಪ್ರಾಬ್ಲಮ್ ಪ್ರಾಬ್ಲಮ್ ಇದ್ದರೆ ಹಾಲ್ಟಿಂಗ್ ಕೊಡ್ತಾರೆ.
ನಮ್ಮ ಪ್ರಾಬ್ಲಮ್ ಇದ್ದರೆ ಹಾಲ್ಟಿಂಗ್ ಕೊಡಲ್ಲ.
ಹ್ಞೂ
ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು, ನಮ್ದು ಗಾಡಿ ಪ್ರಾಬ್ಲಮ್ ಆಗಿದೆ, ಈ ಥರ ಹಾಲ್ಟಿಂಗ್ ಆಗುತ್ತೆ, ಮತ್ತು ನಾನು ನಾಳೆ ಬರ್ತೀನಿ ಅನ್ಲೋಡಿಂಗ್ ಕೊಡ್ತೀನಿ ಅಂತ ಹೇಳ್ಬೋದು ಅಷ್ಟೇ.
ಹಾಂ
ಇಲ್ಲ ಕಂಪ್ನಿಯವ್ರದ್ದು ಪ್ರಾಬ್ಲಮ್ ಇದ್ದರೆ ನಮ್ಗೆ ಹಾಲ್ಟಿಂಗ್ ಕೊಡಲೇಬೇಕು ಅವರು.
ಹಾಂ ಅಂದರೆ ಚಿಕ್ಕ ಗಾಡಿಗೆ ಒಂಥರ, ದೊಡ್ಡ ಗಾಡಿಗೆ ಒಂಥರ ಇದೆ ಹಾಲ್ಟಿಂಗು? ಅದೇ.
ಹಾಂ, ಚಿಕ್ಕ ಗಾಡಿಗೆ ಒಂಥರ, ದೊಡ್ಡ ಗಾಡಿಗೆ ಒಂಥರ ಹಾಲ್ಟಿಂಗ್.
ಹಾಂ, ಅಂದರೆ ಎಲ್ಲ ಗಾಡಿ ಒಂದೇ ಥರ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಈ ಥರ ಒಂದೇ ಥರ ಅಂತ ಇಲ್ಲ, ಎಲ್ಲ ಬೇರೆ ಬಾಡಿಗೆ ಯಾವ ಥರ ಬೇರೆ ಬೇರೆ ಇರುತ್ತೋ ಆ ಥರ ಅದು ಬೇರೆ ಬೇರೆನೇ ಇರುತ್ತೆ.
ಹಾಂ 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 ಹಾಲ್ಟಿಂಗ್ ಅಂದರೆ ಹೈಯೆಸ್ಟ್ ಅಂದರೆ ಎಷ್ಟು ಕೊಡ್ತಾರೆ?
ಹಾಂ, ಒಂದೂವರೆ ಸಾವಿರ.
ಹಾಂ, ಅಷ್ಟೇ.
ಹಾಂ, ಹ್ಞೂ, ಅದ್ರ ಮೇಲೆ ಕೊಡಲ್ಲ.
ಇವಾಗ ಟ್ರಕ್ ಬಿಸ್ನೆಸ್ ಯಾವ ಥರ ನಡೀತಾ ಇದೆ?
ಟ್ರಕ್ ಬಿಸ್ನೆಸ್ಸು ಇವಾಗ ಗಾಡಿಗಳು ಜಾಸ್ತಿ ಆಗಿದೆ.
ಹ್ಞೂ
ಈಗೆಲ್ಲ ಲೋಡು ಕಡಿಮೆ, ಬ ಲೋಡ್ ಇವೆ, ಆದರೆ ಗಾಡಿ ಜಾಸ್ತಿ ಆಗೋದ್ರಿಂದ ಬಾಡಿಗೆ ಸ್ವಲ್ಪ ಕಡಿಮೆ ಇದೆ.
ಹ್ಞೂ
ಬಾಡಿಗೆ ಮುಂಚೆ ನಾವೆಲ್ಲ ಮೂವತ್ತು ಇಪ್ಪ ಮೂವತ್ತೈದು ಸಾವಿರ ಹೋಗ್ತಿದ್ವಿ.
ಎಲ್ಲಿಗೆ?
ಈಗೆಲ್ಲ ಮೂವತ್ತು ಸಾವಿರ, ಅದೇ ಇಪ್ಪತ್ತೆಂಟು ಸಾವಿರ ಎಲ್ಲ ಆಗಿವೆ.
ಹಾಂ, ಅಂದರೆ ಯಾವ ಕಡೆ?
ಎಲ್ಲ ಸೈಡ್ ಹಂಗಾಗಿದೆ ಮಾರ್ಕೆಟ್ ಎಲ್ಲ ಹಂಗೆ, ಅಂದರೆ ಗಾಡಿಗಳು ಜಾಸ್ತಿ ಆಯ್ತಲ್ಲ, ಹಾಗಾಗಿ.
ಹ್ಞೂ, ಎಲ್ಲ ಕಡೆ. ಹ್ಞೂ ಹ್ಞೂ ಅಂದರೆ ಬೇರೆಲ್ಲ ಹೇಳ್ತಾರಲ್ಲ, ಈ ಈ ಎಲ್ ಸಿ ವಿ ಗಾಡಿಯಿಂದನೇ ದೊಡ್ಡ ಗಾಡಿಗೆ ಫೈಟ್ ಬಿತ್ತಂತ.
ಫೈಟ್ ಬಿಟ್ಟ ಕಾರಣ ಇದೆ. ಯಾಕಂದರೆ ಈಗ ಎಲ್ ಸಿ ವಿಯಲ್ಲಿ ನಾವು ಈಗ ಮಂಗಳೂರು ಕೆಲವೊಂದು ತೊಂದರೆಲಿ ಹೋದರೆ ನಮಗೆ ಬಾಡಿಗೆ ಇರಲ್ಲ.
ಹಾಂ, ಎಲ್ ಸಿ ವಿಗೆ.
ಹಾಂ, ಎಲ್ ಸಿ ವಿಗೆ ಬಾಡಿಗೆ ಇರಲ್ಲ. ಯಾಕಂದರೆ ಅಲ್ಲಿ ಟನ್ನೇಜ್ ಗಾಡಿ ಕೇಳ್ತಾರೆ.
ಹಾಂ
ಅಲ್ಲಿ ನಾವೆಲ್ಲ ಏನು ಮಾಡ್ತೀವಿ, ಇನ್ನು ಇಲ್ಲಿ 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 ಹಾಲ್ಟಿಂಗ್ ಮಾಡಬೇಕಲ್ಲ, ಅದಕ್ಕಾಗಿ ನಾವು ಹತ್ತು ಟನ್ ಹಾಕೊಂಡು ಹೋಗ್ಬಿಡ್ತೀವಿ.
ಹ್ಞೂ ಹಾಂ ಹಾಂ
ಹಾಂ, ಅದೇ ಪಾಪ ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಅವ್ರು ಹತ್ತು ಟನ್ ಗಾಡಿಗೆ ಬಾಡಿಗೆ ಇರಲ್ಲ, ಅದು ಆ ಬಾಡಿಗೆ ನಾವು ತೊಗೊಂಡು ಹೋಗಿಬಿಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಅದೇ ಅದಕ್ಕೆ ಎಲ್ಲ ಹೇಳ್ತಾರಲ್ಲ, ಎಲ್ ಸಿ ವಿ ವೆಹಿಕಲಿಂದ ಮಾರ್ಕೆಟ್ ಹಾಳಾಗೋದು.
ಅದಕ್ಕಾಗಿ ಆ ಗಾಡಿಗೆ ಬಾಡಿಗೆ ಸಿಗಲ್ಲ, ಅದು ಪ್ರಾಬ್ಲಮ್. ಹ್ಞೂ ಹ್ಞೂ ಡೌನ್ ಆಗಿದೆ, ಡೌನ್ ಆಗಿದೆ, ಡೌನ್ ಆಗಿದೆ.
ಹ್ಞೂ
ನಮ್ಮ ಈಗ ನಾವು ಎಲ್ ಸಿ ವಿ ಮಾರ್ಕೆಟಿಂದ ಗಾಡಿ ಬಂದಾಗಿಂದ ಅವರು ಕಡಿಮೆ ಆಗಿದೆ.
ಹ್ಞೂ
ಈಗ ನಮಗೆ ಹದಿನೇಳು ಹದಿನೇಳು ಫುಟು ಆಮೇಲೆ ಹದಿನಾಲ್ಕು ಫುಟ್ ಗಾಡಿ ಬಂದಾಗಿಂದ ನಮ್ಗೆ ನಮ್ಮ ಮಾರ್ಕೆಟು ಕಡಿಮೆ ಇದೆ ಈಗ.
ಹ್ಞೂ ಹ್ಞೂ
ಆ ಥರನೂ ಆಗಿದೆ. ಈಗ ಬೊಲೋರೋದಲ್ಲಿ ಈಗ ನಮಗೆ ಮೂರು ಟನ್ನು ನಾಲ್ಕು ಟನ್ ಮಟ್ರಿಯಲ್ ಇದ್ದರೆ ಈ ಬೊಲೋರೋದವ್ರೆ ಹಾಕೊಂಡು ಹೋಗ್ಬಿಡ್ತಾರೆ.
ಹ್ಞೂ
ಹ್ಞೂ ಒಂದೂವರೆ ಎರಡು ಟನ್ ಇದ್ರೆ ಅವ್ರು ಹಾಕೊಂಡು ಬಿಡ್ತಾರೆ, ಅವ್ರಿಗೂ ಮಾರ್ಕೆಟ್ ಬರುತ್ತೆ ಈಗ.
ಹ್ಞೂ ಹ್ಞೂ
ಹೀಗಾಗಿದೆ ಎಲ್ಲ. ಈಗ ಮಾರ್ಕೆಟ್ ಅಂದರೆ ಎಲ್ಲ ಕಾಂಪಿಟೇಷನ್ ಮಾರ್ಕೆಟು.
ಹ್ಞೂ
ಹಾಂ, ಕಾಂಪಿಟೇಷನಲ್ಲೇ ನಡೀತಾ ಇದೆ ಈಗ.
ಹ್ಞೂ ಅದರಲ್ಲೂ ಪ್ರಾಫಿಟ್ ಇದೆ.
ಪ್ರಾಫಿಟ್ ಮಾಡ್ಕೊಂಡ್ರೆ ಆಗುತ್ತಣ್ಣ, ಮಾಡ್ಕೋದಿದ್ರೆ ಇಲ್ಲ.
ಹ್ಞೂ ಅಂದರೆ ಹ್ಞೂ ಹ್ಞೂ
ಬಾಡಿಗೆ ಕಡಿಮೆ ಮಾಡಿ ಹೋಗಬಾರ್ದು, ಯಾವುದೇ ಆಗಲಿ. ಗಾಡಿ ಕಡಿಮೆ ಬಾಡಿಗೆ ಕಡಿಮೆ ಮಾಡಿ ಹೋದರೆ ಲಾಸ್ ಏನೇ ಅದು.
ಹ್ಞೂ ಅಂದರೆ ನಾವು ಡಿಮಾಂಡ್ ಮಾಡಬೇಕಾ?
ಹ್ಞೂ ಡಿಮ್ಯಾಂಡ್ ಮಾಡಬೇಕು.
ಹ್ಞೂ
ಇವಾಗ ನಾವು ನಾವು ಹೋಗ್ತಾ ಇದ್ದೀವಿ ಅಂದರೆ ನಿಮ್ಗೆ ಆಗುತ್ತೆ ಅಂದ್ರೆ ಕೊಡಿಪ್ಪ, ಇಲ್ಲ ಅಂದರೆ ಇಲ್ಲ.
ಹ್ಞೂ ಹ್ಞೂ
ಡಿಮ್ಯಾಂಡ್ ಮಾಡ್ಬೋದು, ಅದೇನಿಲ್ಲ. ಅವರ ಅವ್ರಿಗೆ ಆದರೆ ಕೊಡ್ತಾರೆ, ಇಲ್ಲಪ್ಪ ಅಂದ್ರೆ ನಾಳೆ ಯಾವ್ದು ಲೋಡು ಮ ನಾವು ಸೆಟ್ ಮಾಡ್ಕೋಬೋದು.
ಹ್ಞೂ
ನಮ್ಗೆ ಯಾವ್ದು ಬಾಡಿಗೆ ಸೆಟ್ ಆಗುತ್ತಲ್ಲ ಅದು ಮಾಡ್ಕೋಬೋದು ನಾವು, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ.